ಸಮಸ್ಯೆ ಅಂದರೆ ನಮ್ಮ ಅದೇ ಕುಡ್ಕೊಂಡು ಮನೆಗೆ ಜಗಳ ಮಾಡೋದು. ಕುಡಿಯೋದು ಬಿಟ್ಟಾರೆ ಇವಾಗ ಒಂದು ತಿಂಗಳ ಮೇಲೆ ಆಯ್ತು ಕುಡಿಯೋದು ಬಿಟ್ಟು. ಇವಾಗ ಮನೆಗೆ ಆರಾಮಾಗಿದ್ದೀವಿ ನಾವು.
ತುಂಬ ಕಷ್ಟ ಇತ್ತು, ನಾನು ಸಾವಿನಿಂದ ಬದುಕಿ ಬಂದಿದ್ದೀನಿ. ಹಾಸ್ಪಿಟ್ಲೆಲ್ಲ ತಿರುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದು. ಅಮ್ಮ ನನ್ಗೆ ಒಂದು ದಿವ್ಸಕ್ಕೆ ಒಂದು ದಿವ್ಸಕ್ಕೆ ಕಮ್ಮಿ ಆಯ್ತಾ ಬಂತು, ಪರವಾಗಿಲ್ಲ.
ಇವಾಗ ಒಂದು ಆರು ಗಂಟೆ ಐದು ಗಂಟೆ ಎಲ್ಲ ಕುಡಿತಾ ಇದ್ದೆ. ಇವಾಗ ಬೆಳಗಿನ ಟೈಮ್ ಆ ಥರ ಕುಡಿಯೋಕೆ ಹೋಗಲ್ಲ. ಇವಾಗ ಒಳ್ಳೇದಾಗಿದೆ ಸರ್ ನನಗಂತೂ.
ಮನೆಗೆ ತುಂಬ ಪ್ರಾಬ್ಲಮ್ ಇತ್ತು. ನಮ್ಮ ಮನೆಯವರು ಕುಡ್ಕೊಂಡು ಬಂದು ಡೈಲಿ ಮನೆಗೆ ಜಗಳ, ನಿಮ್ಮದಿಲ್ಲ ನಮ್ಮ ಮನೆಗೆ. ತುಂಬ ಪ್ರಾಬ್ಲಮ್ ಅಂದರೆ ಒಂದು ದಿನಕ್ಕೆ ದಿನಕ್ಕೂ ಒಂದು ಬುಕ್ ಅನ್ನ ತಿನ್ಬೇಕಂದ್ರೆ ಕಣ್ಣೀರು ಬಿಟ್ಕೊಂಡೆ ನಾನು ತಿನ್ನಬೇಕು. ನಾನು ಸಮಸ್ಯೆ ಅಂದರೆ ನಮ್ಮ ಅದೇ ಕುಡ್ಕೊಂಡು ಮನೆಗೆ ಜಗಳ ಮಾಡೋದು. ಕುಡಿಯೋದು ಬಿಟ್ಟಾರೆ ಇವಾಗ ಒಂದು ತಿಂಗಳ ಮೇಲೆ ಆಯ್ತು ಕುಡಿಯೋದು ಬಿಟ್ಟು. ಇವಾಗ ಮನೆಗೆ ಆರಾಮಾಗಿದ್ದೀವಿ ನಾವು.
ಬ್ರಾಹ್ಮಣಂ ಬ್ರಾಹ್ಮಣಸ್ಪತಿಯೋ ಅನಶೃಣ್ವನ್ನೋ ಸಿವಿ ಸೀದ ಸಾಧನಂ ಸ್ವಾಹಾ.
ಶ್ರೀಮನ್ಮಹಾಗಣಪತಿ
ನಮಃ. ಗಣಾನಾತ್ಮಂ ಗಣಪತಿಂ ನಮಾಮಹೇ ಕವಿಂ ಕವಿನಾಪೋಸ್ರಸ್ರಮಂ ಜ್ಯೇಷ್ಠರಾಜಂ ಬ್ರಾಹ್ಮಣಂ ಬ್ರಾಹ್ಮಣಸ್ಪತಿಯೋ ಅನಶೃಣ್ವನ್ನೋ ಸಿವಿ ಸೀದ ಸಾಧನಂ ಸ್ವಾಹಾ.
ಶ್ರೀಮನ್ಮಹಾಗಣಪತಿ ನಮಃ.
ಗಣಾನಾತ್ಮಂ ಗಣಪತಿಂ ನಮಾಮಹೇ ಕವಿಂ ಕವಿನಾಪೋಸ್ರಸ್ರಮಂ ಜ್ಯೇಷ್ಠರಾಜಂ ಬ್ರಾಹ್ಮಣಂ ಬ್ರಾಹ್ಮಣಸ್ಪತಿಯೋ ಅನಶೃಣ್ವನ್ನೋ ಸಿವಿ ಸೀದ ಸಾಧನಂ ಸ್ವಾಹಾ.
ಶ್ರೀಮನ್ಮಹಾಗಣಪತಿ ನಮಃ.
ಓಂ ಗಣಾನಾತ್ಮಂ ಗಣಪತಿಂ ನಮಾಮಹೇ ಕವಿಂ ಕವಿನಾಪೋಸ್ರಸ್ರಮಂ ಜ್ಯೇಷ್ಠರಾಜಂ ಬ್ರಾಹ್ಮಣಂ ಬ್ರಾಹ್ಮಣಸ್ಪತಿಯೋ.
ನಾನು ಇವತ್ತಕ್ಕೆ ಏಳು ದಿವಸದಿಂದ ಇಲ್ಲೇ ಇದ್ದೀನಿ. ಗಾಳಿ ಸಮಸ್ಯೆ ಐತೆ, ಇಲ್ಲೇ ಇದ್ದು ಏ ಒಂಬತ್ತು ಪೂಜೆ ಮಾಡು, ಒಂಬತ್ತು ದೇವ್ರಕ್ಕೆ ಅಂತ ಹೇಳಿದರು ಅಮ್ಮನು. ನಾನು ಒಂಬತ್ತು ಪೂಜೆನೂ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. ಇವಾಗ ಏಳು ಪೂಜೆ ಮಾಡಿದ್ದೀನಿ, ಇವತ್ತಕ್ಕೆ ಏಳಾಯಿತು. ಇನ್ನು ಎರಡು ಪೂಜೆ ಮಾಡಬೇಕು. ನನಗೆ ಪರವಾಗಿಲ್ಲ. ಇವತ್ತು ಸ್ವಲ್ಪ ಹಂಗೆ ಶಾಕ್ ಹೊಡಿತಾಯಿತ್ತು, ಇವಾಗ ಪರವಾಗಿಲ್ಲ ನಂಗೆ ಮೇಲೆ ಸ್ವಲ್ಪ. ಇನ್ನು ಇನ್ನೂ ಎರಡು ಪೂಜೆ ಇವೆ. ಅಮ್ಮನ ಅಮ್ಮನ ಮ್ಯಾಗ ನಂಗೆ ನಂಬಿಕೆ ಐತೆ, ನಂಗೆ ಚೆನ್ನಾಗಿ ಮೇಲ್ ಮೇಲೆ ಮಾಡ್ತಾಳೆ ಅಂತ ನಾನು ಅದಕ್ಕೆ ಇಲ್ಲೇ ಇದ್ದೀನಿ. ತುಂಬ ಕಷ್ಟ ಇತ್ತು, ನಾನು ಸಾವಿನಿಂದ ಬದುಕಿ ಬಂದಿದ್ದೀನಿ. ಹಾಸ್ಪಿಟ್ಲೆಲ್ಲ ತಿರುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದು. ಅಮ್ಮ ನನ್ಗೆ ಒಂದು ದಿವ್ಸಕ್ಕೆ ಒಂದು ದಿವ್ಸಕ್ಕೆ ಕಮ್ಮಿ ಆಯ್ತಾ ಬಂತು, ಪರವಾಗಿಲ್ಲ. ನಂಗೆ
ವಾಸಿ ಆಗಲಿಲ್ಲ?
ಎಲ್ಲೂ ವಾಸಿ ಆಗಿಲ್ಲ ನಂಗೆ. ನಂಗೆ ಖುಷಿಯಾಗಿ ಒಂಥರ ಡ್ಯಾನ್ಸ್ ಮಾಡಬೇಕು ಅನ್ನಿಸ್ತಿತ್ತು. ಕೈ ಕಾಲೆಲ್ಲ ನಡ್ಕೊ ಬಂತು. ಆಮೇಲೆ ಸ್ವಲ್ಪ ಖುಷಿಯಾಗಿ ನಂಗೆ ಡ್ಯಾನ್ಸ್ ಮಾಡೋ ಅಂತ ಖುಷಿ ಬಂತು, ನಾನು ಮಾಡಿದ್ದೀನಿ.
ಅದು ಅಂದರೆ ಡ್ಯಾನ್ಸಿಂಗ್ ಮಾಡಬೇಕಾದ್ರೆ ಏನೋ ನಿಮ್ಮ ಪ್ರಜ್ಞೆ ಇತ್ತಾ, ಏನು ಮಾಡ್ತಾ ಇದ್ದೀನಿ ಏನು ಅಂತ ಏನು ನಿಮಗೆ ಇದು ಆಗ್ತಾ ಇತ್ತಾ?
ಪ್ರಜ್ಞೆ ಅಂದರೆ ನಂಗೆ ಗ್ಯಾಪ್ಕೇನೆ ಇತ್ತು, ಸ್ವಲ್ಪ ಸುಸ್ತು ಅನ್ನಿಸ್ತು. ಕುಣಿತ ಕುಣಿತ ಅಲಗೇಟ್ಗಳು ಕೇಳಿಸಿದ್ರೆ ನಂಗೆ ಮೈ ಕೈಯೆಲ್ಲ ಶೇಕ್ ಆಗುತ್ತೆ. ಕುಣಿದಿದ್ದೀನಿ ಅಂತೇಳ್ಬಿಟ್ಟು ನಂಗೆ ಪಕ್ಕ ಗ್ಯಾಪ್ಕ ಐತೆ, ಮೈ ಕೈಯಲ್ಲಿ ನಡ್ಕ ಮಾತ್ರ ಮಾತ್ರ ಹಿಂಗೆ ಐತೆ.
ಡ್ರಿಂಕ್ಸ್ ಬಿಡ್ತಾರೆ, ಮತ್ತು ಸಂತಾನ ಇಲ್ಲದೆ ಇರೋರು ತೊಟ್ಲು ಕಟ್ತಾರೆ, ಮದುವೆ ಇಲ್ಲದೆ ಇರೋರು ಕಂಕಣ ಕಟ್ತಾರೆ. ಮತ್ತು ಒಂಬತ್ತು ವಾರ ಮುಡುಪನ್ನೋದು ಅವರು ಪ್ರತಿಯೊಂದು ಹರಕೆಗಳನ್ನು ಆ ಮನಸ್ಸಿನಲ್ಲಿ ಅರಸ್ಕೊಂಡು ಮುಡುಪನ್ನೋದನ್ನು ಕಟ್ತಾರೆ. ಮತ್ತು ಇನ್ನೊಂದು ಆಸ್ತಿ ವಿಚಾರಗಳಿರಬಹುದು, ಆರೋಗ್ಯ ಸಮಸ್ಯೆಗಳಿರಬಹುದು, ಈ ಸ್ಕಿನ್ ಅಲರ್ಜೀಸ್ ಇರಬಹುದು, ಪ್ರತಿಯೊಂದು ವಿಚಾರವಾಗಿಯೂ ಕ ಒಂದು ಮುಡುಪನ್ನೋದನ್ನು ಕಟ್ತಾರೆ. ಮುಡುಪನ್ನೋದನ್ನು ಕಟ್ಟಿ ಒಂದು ಮದುವೆ ಒಂದು ವಿಳಂಬ ಏನಕ್ಕಾಗ್ತಿದೆ ಏನಿಲ್ಲ ಅಂತ ಅವರು ಒಂದು ಉತ್ತರ ತಗೊಂಡು ಅದು ಒಂದು ನಾಗರ ಒಂದು ದೋಷನ ಅಥವಾ ಹಾಗೇನ ಅಂತ ತಿಳ್ಕೊಂಡು ಹಾಗೆ ಅನ್ನಾಗಿದ್ರೆ ಮುಡುಪು ಮತ್ತು ಕಂಕಣ ಕಟ್ತಾರೆ. ನಾಗರ ಒಂದು ಕಡೆಯಿಂದ ಆದರೆ ನಾ ನಾಗರ ಒಂದು ಸ್ಥಳಕ್ಕೆ ಮೊಸರನ್ನದ ಹೆಡೆ ಇಟ್ಟು ಒಂದು ಪೂಜೆ ಅನ್ನೋದನ್ನು ನಡೆಸ್ಕೋತಾರೆ ಅರಿಶಿಣದ ನೀರು ಹಾಕ್ಕೊಂಡು. ಇನ್ನು ಡ್ರಿಂಕ್ಸ್ ಅವ್ರು ಬಂದು ಒಂಬತ್ತು ವಾರ ಕಂಪಲ್ಸರಿ ಅರಿಶಿಣದ ನೀರು ಹಾಕ್ಸ್ಕೊಳ್ಳೇಬೇಕು. ಮತ್ತು ಅಮ್ಮನ ಹತ್ರ ಇರುವಂಥ ಪ್ರಸಾದವನ್ನು ಅವರು ಸೇವನೆಗೆ ತಗೋಬೇಕು. ಅದರಿಂದ ಡ್ರಿಂಕ್ಸು ಪೂರ್ತಿಯಾಗಿ ಬಿಡ್ತಾರೆ. ಮತ್ತು ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆಗೆ ಹೋಮ ಅನ್ನೋದು ಇರುತ್ತೆ. ಹೋಮದಲ್ಲಿ ಭಾಗಿಯಾಗುವಂಥ ಭಕ್ತರು ಅವರು ಒಂದು ಮನೆಗಳಿಂದ ಏನು ಮೆಣಸಿನ್ಕಾಯಿ ಉಪ್ಪು ಅದೆಲ್ಲ ತರ್ತಾರಲ್ವ, ಅದನ್ನೆಲ್ಲ ವಿಶೇಷವಾಗಿ ಅವ್ರ ಕೈಯಿಂದ ಹಾಕಿಸ್ತಾರೆ. ಅವ್ರ ಕಡೆಯಿಂದ ಒಂದು ಪೂಜೆಗಳನ್ನು ನಡೆಸ್ಕೋತಾರೆ. ಮತ್ತು ಇನ್ನೊಂದು ಅವರಿಗೆ ನಿವಳಿಸಿದ್ದಂಥ ನಿಂಬೆಹಣ್ಣು ಕಾಯನ್ನು ಹೋಮಕ್ಕೆ ಸೇರಿಸ್ಕೊಡ್ತಾರೆ. ಮತ್ತು ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆ ದಿನದಲ್ಲಿ ಅಮ್ಮನ ಮೆರವಣಿಗೆ ಇರುತ್ತೆ ರಾ ಸಂಜೆ ಸಮಯ. ಮತ್ತು ಅನ್ನದಾನ ಅನ್ನೋದೂ ಇರುತ್ತೆ. ಬಂದಂಥ ಭಕ್ತಾದಿಗಳಿಗೆ ಸ್ಟೇ ಆಗೋಕ್ಕೆ ಜಾಗನೂ ಇರುತ್ತೆ. ಈ ಥರ ವಿಶೇಷವಾಗಿರುತ್ತೆ.
ಅಂದರೆ ಇನ್ನೊಂದು, ಬೇರೆ ಯಾರಿಗಾದ್ರು ದುಡ್ಡು ಇಸ್ಕೊಂಡಿರ್ತಾರೆ, ಅದು ವಾಪಸ್ ಕೊಡ್ತಾ ಇರಲ್ಲ. ಸೊ ಅದಕ್ಕೆ ಏನಾದರೂ ಪರಿಹಾರ ಸಿಗುತ್ತಾ ಇಲ್ಲ?
ಅದಕ್ಕೆ ಬಂದು ಒಂದು ಕಾಯಿನ್ ಅಂತ ಈಸ್ಕೊಂಡು ಹೋಗ್ತಾರೆ ಅಮ್ಮ ಅಮ್ಮನ ಒಂದು ಗುಡಿಯಿಂದ ಈ ನಾಣ್ಯ ಅಂತಾರಲ್ವ, ಅದು ಈಸ್ಕೊಂಡು ಹೋಗಿ ಅವರು ವ್ಯವಹಾರ ನಡೆಸುವಂಥ ಕಡೆ ಅವರು ಹೇಳಿದ ಹಾಗೆ ಇಟ್ಟು ಪೂಜೆ ನಡೆಸೋದ್ರಿಂದ ಅದು ರಿಟರ್ನ್ ಆಗಿರೋದು ಇದೆ.
ಅಮ್ಮ, ಇವಾಗ ಕುಡಿಯೋರಂದ್ರೆ ಅವ್ರಿಗೆ ಇಲ್ಲಿ ಕರ್ಕೊಂಡ್ಬರ್ತೀನಿ ಅಂದರೆ ಅವ್ರು ಬರಲ್ಲ, ಅವ್ರನ್ನ ಯಾವ ಥರ?
ಕೆಲವ್ರು ಬರೋಲ್ಲ ಸರ್, ಹೌದು, ತುಂಬ ಹಠಾನೇ ಮಾಡ್ತಿರ್ತಾರೆ. ಅವರು ಮನೆಗಳ ಕಡೆಯಿಂದ ಬಂದಿರ್ತಾರೆ. ಬಂದು ಅಮ್ಮನಲ್ಲಿ ಬೇಡ್ಕೊಂಡು ಏನೊಂದು ಪ್ರಸಾದ ತಗೊಂಡೋಗಿ ಅವ್ರಿಗೆ ಊಟದ ಮುಖಾಂತರನೋ ಮತ್ತೊಂದು ಸೇರಿಸಿ, ಅಂದರೆ ಪ್ರಯತ್ನ ಮಾಡ್ಬೇಕು. ಅವರು ಒಂದೇ ಬಾರಿಗೆ ಏಕಾಏಕಿ ಆಗೋದಿಲ್ಲ. ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಪ್ರಯತ್ನ ಪಟ್ಟಾಗ ಮತ್ತೆ ತಂತಾನೇ ಅವ್ರು ಬರ್ತಾರೆ. ಅವ್ರು ಎಷ್ಟು ನಂಬಿಕೆಯಿಂದ ತಗೊಂಡೋಗಿ ಆಗುತ್ತೆ ಅಂತ ಮಾಡ್ಕೊಂಡು ಹೋಗ್ತಾರೋ ಅದು ಅದೇ ಥರ ರಿಸಲ್ಟ್ ಸಿಗುತ್ತೆ. ಸುಮ್ಮನೆ ಕಾಟಾಚಾರಕ್ಕೆ ಮಾಡಿದಾಗ ಯಾವುದೇ ರಿಸಲ್ಟ್ ಸಿಗಲ್ಲ ಸರ್.
ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಗಟ್ಟಿಯಾಗಿ ಗಟ್ಟಿಯಾಗಿ ಏನಾಗಲ್ಲ, ಗಟ್ಟಿಯಾಗಿ ಇನ್ನೂ ಗಟ್ಟಿಯಾಗಿ
ತಿಲಕ ಜಾಬಿಡ್ಕ.
ಆರಾಮಾಗಿ ಮನ್ಸು ಭಯ ತಗೊಂಡು ಆರಾಮಾಗಿ ಆರಾಮಾಗಿ ಆರಾಮ ಹಂಗೆ ಕೂತ್ರಿ, ಹಂಗೆ ಆ ಕೈ ಜಾಸ್ತಿ ನೋಯ್ತಾ ಇದೆ, ಈ ಕೈ. ಎಲ್ಲಿ ಮ ಚಂದು ಯಾಕೆ ಕೆಂಡ ಇದು ಮಾಡ್ಬೇಕಿನ್ನು?
ಕೆಂಡ ಎತ್ಕೊಂಡು
ಡ್ರೆಸ್ ಚೇಂಜ್.
ಹೋಮ ಬಂದ್ಬಿಟ್ಟು ಹುಣ್ಣಿಮೆ ಅಮಾವಾಸ್ಯೆ ದಿವಸ ನಡೀತೈತೆ. ಒಂದು ಶಕ್ತಿ ಹೋಮ ಅಂತ ಹೇಳ್ಬಿಟ್ಟು ಇದು ನಡೆಸೋಂಥದ್ದು. ಒಂದು ಪುರಾತನ ಕಾಲದಿಂದನೂ ಒಂದು ಶಕ್ತಿ ದೇವತೆಗಳಾಗಿ ಒಂದು ಒಂಬತ್ತು ಶಕ್ತಿ ದೇವತೆಗಳಾಗಿ ತೊಗೊಳೋಂಥದ್ದು. ಒಂದೊಂದು ಶಕ್ತಿ ದೇವತೆಗಳು ಒಂದೊಂದು ಸಂಹಾರಕ್ಕೂ ಒಬ್ಬೊಬ್ಬರು ಸಂಹಾರಕ್ಕೋಸ್ಕರ ಅಮ್ಮ ಒಂದು ತಾಳಿರೋಂಥ ಅವತಾರಗಳವು. ಆ ಒಂದು ಅವತಾರಗಳಲ್ಲಿ ಒಬ್ಬೊಬ್ರದ್ದು ಮಠ ಮಂತ್ರ ಆಗ್ಬೋದು, ಮನೆ ಸಮಸ್ಯೆ ಆಗ್ಬೋದು, ಹಣಕಾಸಿನ ಸಮಸ್ಯೆ ಆಗ್ಬಹುದು, ಗಂಡ ಹೆಂಡತಿ ಸಮಸ್ಯೆ ಆಗ್ಬೋದು, ಇನ್ನೂ ನಾನಾ ಥರ ಒಂದು ಕಷ್ಟ ಇರುತ್ತೆ ಸರ್. ಆ ಒಂದು ಕಷ್ಟಕ್ಕೆಲ್ಲರಿಗೂ ಒಂದು ಅಮ್ಮನೊಂದು ಶಕ್ತಿ ಹೋಮ ಅಂತ ನಡೆಸಿ ಆ ಅದರಲ್ಲೊಂದು ಪರಿಹಾರನ ತೊಗೊತಾ ಇದ್ದಾರೆ ಸರ್.
ಸರ್, ಅಂದ್ರೆ ಹೋಮ ಅಂದ್ರೆ ಬೆಳಗಿನ ಜಾವ ಎಲ್ಲ ಮಾಡ್ತಾರೆ.
ಇಲ್ಲ ಸರ್, ನೈಟ್ ಮಾಡ್ತೀರಿ. ಒಂದು ಎಂಟು ಗಂಟೆಯಿಂದ ಹಿಡಿದು ಹತ್ತು ಗಂಟೆ ಒಳಗಡೆ ಕ್ಲೋಸ್ ಮಾಡ್ತೀವಿ ಸರ್.
ಓಕೆ, ಸೊ ಈ ತರ ಎಲ್ಲ ಅಮ್ಮನವರಿಗೆ ಇದನ್ನ ಮಾಡಿದ್ರ, ಸೊ ಇದರ ವಿಶೇಷತೆ ಏನು ಸರ್?
ಸರ್, ಇದು ಬಂದ್ಬಿಟ್ಟು ಎಲ್ಲ ದೃಷ್ಟಿ ಒಂದು ತಡೆಯನ್ನು ತಡೆ ಅಂತಾರೆ ಸರ್. ಈ ಒಂದು ತಡೆ ಅನ್ನೋದು ಬಂದ್ಬಿಟ್ಟು ಅಮ್ಮ ಒಂದು ಕೆಂಡಗಣ್ಣ ಕಾಳಿ ಥರ ನಾವು ಇಲ್ಲಿ ಆರಾಧನೆ ಮಾಡಿರೋಂಥದ್ದು. ಅಮ್ಮ ಬಂದು ನಾಲಿಗೆ ವರ್ಚಾಚಿದ್ದಾಳೆ ಅಂದರೆ ಆ ನಾಲಿಗೆ ವರ್ಚಾಚಿರೋದು ಏನು ಒಂದು ಕಾರಣ ಅಂದರೆ, ನಮ್ಮ ಒಂದು ಕೆಟ್ಟದಲ್ಲಿ ಹೋದಾಗ ಅಮ್ಮ ಎಳ್ಕೊಬೇಕದು. ಆವಾಗಲೇ ನಾವು ಏನಾದ್ರು ಒಂದು ಮಾಡಿದಾಗ ಅದಕ್ಕೊಂದು ಪರಿಹಾರ, ಒಂದು ವಿಶೇಷತೆ ಅನ್ನೋದು ಸಿಗೋಂಥದ್ದು. ಇಲ್ಲೇನಂದರೆ ಅಮ್ಮ ಅಮಾವಾಸ್ಯೆ ಹುಣ್ಣಿಮೆ ಟೈಮ್ಗಳಲ್ಲಿ ಒಂದು ಕೆಂಡಗಣ್ಣ ಕಾಳಿಕ ಒಂದು ಕೆಂಡ ಅನ್ನೋದು ನಾಲ್ಕು ಮೂಲೆಯಲ್ಲಿ ಹಾಕ್ಬಿಟ್ಟು ಒಂಬತ್ತು ಕಳಶ ಅನ್ನೋದು ಇಟ್ಬಿಟ್ಟು ಒಂದು ಒಂಬತ್ತು ಮಡಿಕೆಯಲ್ಲಿ ನೀರು ಅನ್ನೋದು ಇಟ್ಬಿಟ್ಟು ಆ ಒಂಬತ್ತು ಮಡಿಕೆ ನೀರು ಅನ್ನೋದು ಎಲ್ಲರ ಮೇಲೇನೂ ಹಾಕ್ತೀವಿ. ಆ ಹಾಕಿದಾಗ ಅವ್ರ ಕಷ್ಟಗಳಾಗ್ಬೋದು ಅಂತ ಅವ್ರ ನೋವುಗಳಾಗ್ಬೋದು, ಪ್ರತಿಯೊಂದಕ್ಕೂ ಒಂದು ಸೊಲ್ಯೂಷನ್ ಸಿಗುತ್ತೆ ಸರ್. ಅನಾರೋಗ್ಯದಿಂದ ತುಂಬ ಇದ್ರಾಗಿ ಕಷ್ಟದಿಂದ ಇರ್ತಾರಲ್ವ, ಅಂಥವ್ರಿಗೆಲ್ಲ ಇಲ್ಲಿ ಸೊಲ್ಯೂಷನ್ ಸಿಗುತ್ತೆ ಸರ್.
ಸರ್, ಇನ್ನೊಂದು ನೋಡ್ಬೇಕಾದ್ರೆ ಇಲ್ಲಿ ಅಬ್ಸರ್ವ್ ಮಾಡಿದೆ, ಅವಾಗ ಉತ್ಸವ ನೋಡ್ಬೇಕಾದ್ರೆ ಒಬ್ಬರಿಗೆ ಮೈಯಲ್ಲಿ ದೇವರು ಏನು ಏನು ಸರ್ ಅದು?
ಸರ್, ಅದು ಗಾಳಿ ಸಮಸ್ಯೆ ಸರ್.
ಓಕೆ.
ಒಂದು ಗಾಳಿ ಸಮಸ್ಯೆ ಇರುತ್ತೆ. ಆ ಒಂದು ಗಾಳಿ ಸಮಸ್ಯೆಯಿಂದನೇ ಪಾಪ ಅವರು ಇಲ್ಲಿ ಬಂದ್ಬಿಟ್ಟು ಒಂಬತ್ತು ವಾರದಿಂದ ಇಲ್ಲೇ ನಿಂತ್ಕೊಂಡು ಇದು ಮಾಡಿದ್ದಾರೆ ಸರ್. ಒಂಬತ್ತು ವಾರ ಡೈಲಿ ಒಂದೊಂದು ಮಾಡ್ತಾಯಿದ್ದಾರೆ. ಇವಾಗ ಒಂದು ಬೆಟರ್ ಸರ್, ತುಂಬಾ ಬೆಟರ್. ಫಸ್ಟ್ ಅವ್ರು ಕೂತ್ಕೊಂಡಿದ್ದ ಜಾಗಕ್ಕೆ ಒಂಥರ ಬೇರೆ ಥರನೇ ಆಡೋಂಥದ್ದು ಆಗಿತ್ತು. ಮನೆ ಒಳಗಡೆ ಮೊನ್ನೆ ಎಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲೆಲ್ಲ ತುಂಬಾ ಖರ್ಚು ಮಾಡ್ಕೊಂಡು ಸುಸ್ತಾಗಿ ಲಾಸ್ಟಿಗೆ ಇಲ್ಲಿಗೆ ಬಂದಿತ್ತು. ಇಲ್ಲಿಗೆ ಬಂದಮೇಲೆ ಅಷ್ಟು ಮಾತ್ರನಾದರೂ ಎದ್ದು ಡ್ಯಾನ್ಸ್ ಮಾಡ್ತಾರೆ, ಒಂದು ಓಡಾಡ್ತಾರೆ, ಎಲ್ಲ ಕೆಲಸನೂ ಮಾಡ್ತಾಯಿದ್ದಾರೆ, ಬೆಟರು.